ಅರಣ್ಯ ಇಲಾಖೆಗೆ ಸೇರಿದ ಜಾಗದಲ್ಲಿ ವ್ಯಕ್ತಿಯೊಬ್ಬರು ಭಾನುವಾರ ರಸ್ತೆ ನಿರ್ಮಾಣ ಮಾಡಲು ಮುಂದಾದಾಗ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿ ಜೆಸಿಬಿ ತಡೆದು ಪ್ರತಿಭಟನೆ ನಡೆಸಿ ಅಧಿಕಾರಿಗಳು ಆಗಮಿಸುವವರೆಗೆ ಅವಕಾಶ ನೀಡುವುದಿಲ್ಲ ಎಂದು ಪಟ್ಟು ಹಿಡಿದ ಘಟನೆ ಕುಮಟಾ ಪಟ್ಟಣದ ಸಿದ್ದನಬಾವಿಯಲ್ಲಿ ನಡೆದಿದೆ.
ಬಡವರಿಗೆ ಒಂದು ನ್ಯಾಯ ಇರ್ಬೇಕಲ್ರಿ, ಶ್ರೀಮಂತರಿಗೊಂದ್ ನ್ಯಾಯ ಉಪಯೋಗ ಇಲ್ಲ. ನಾವು ಒಂದ್ ಸಹಾಯ ಮಾಡಿದ್ರೆ ಸಾಕು, ಶ್ರೀಮಂತರಿಗೆ ಸಹಾಯ ಮಾಡೋದು.
ಮೂರೂರು ತೆರಳುವ ರಸ್ತೆಯ ಪಕ್ಕದ ಸಿದ್ದಿನಬಾವಿಯಲ್ಲಿ ದತ್ತಾತ್ರೇಯ ಶೆಟ್ಟಿ ಎಂಬುವವರು ಸುಮಾರು ಎರಡು ಗುಂಟೆ ಅರಣ್ಯ ಭೂಮಿಯನ್ನ ಇಪ್ಪತ್ತು ವರ್ಷಗಳ ಹಿಂದೆ ಅತಿಕ್ರಮಿಸಿಕೊಂಡು ಮನೆ ನಿರ್ಮಾಣ ಮಾಡಿಕೊಂಡಿದ್ದರು. ತದನಂತರ ಆ ಎರಡು ಗುಂಟೆ ಈಗ ಎರಡು ಎಕರೆಯಾಗಿ ಬದಲಾಗಿದೆ. ಈಗ ಪುನಃ ಅರಣ್ಯ ಭೂಮಿಯಲ್ಲಿ ಒತ್ತುವರಿ ಮಾಡಿ ರಸ್ತೆ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಈ ವೇಳೆ ಮಾತನಾಡಿದ ಜಟ್ಟಿ ಉಪ್ಪಾರ ಬಡವರು, ಹಳೆಯ ಮನೆ ದುರಸ್ತಿ ಕೈಗೊಂಡ ಸಂದರ್ಭ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ತಡೆ ಒಡ್ಡುತ್ತಾರೆ, ಮನೆಗೆ ಬಳಸುವ ಕಲ್ಲುಗಳನ್ನು ತುಂಬಿಕೊಂಡು ಹೋಗುತ್ತಾರೆ. ದತ್ತಾತ್ರೇಯ ಶೆಟ್ಟಿ ಎಂಬಾತ ವರ್ಷಗಳಿಂದ ಅರಣ್ಯ ಜಾಗ ಕಬಳಿಸುತ್ತಾ ಬಂದರೂ ಅಧಿಕಾರಿಗಳು ಪ್ರಶ್ನಿಸುತ್ತಿಲ್ಲ. ಜೊತೆಗೆ ಅರಣ್ಯ ಪ್ರದೇಶದಲ್ಲಿ ರಸ್ತೆ ನಿರ್ಮಿಸಿಕೊಳ್ಳಲು ಇಲಾಖಾ ಅಧಿಕಾರಿಗಳೇ ತಿಳಿಸಿದ್ದಾರೆ ಎಂದು ದತ್ತಾತ್ರೇಯ ರಾಜಾರೋಷವಾಗಿ ಹೇಳುತ್ತಿದ್ದಾರೆ ಎಂದು ಆಕ್ಷೇಪಿಸಿದರು. ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಅರಣ್ಯ ಇಲಾಖೆಯ ಜಾಗವೋ ಅಥವಾ ದತ್ತಾತ್ರೇಯ ಶೆಟ್ಟಿ ಜಾಗವೋ ಎಂಬುದನ್ನು ಖಾತ್ರಿಪಡಿಸಬೇಕು. ಅಲ್ಲಿಯವರೆಗೆ ರಸ್ತೆ ನಿರ್ಮಾಣಕ್ಕೆ ಅವಕಾಶ ನೀಡುವುದಿಲ್ಲ ಎಂದು ಸ್ಥಳೀಯರು ಪಟ್ಟು ಹಿಡಿದರು. ಸಿದ್ದನಬಾವಿ ವಾರ್ಡ್ ಸದಸ್ಯೆ ವಿನಯಾ ಜಾರ್ಜ್ ಮಾತನಾಡಿ, ಶೌಚಾಲಯ ನಿರ್ಮಾಣ ಮಾಡಲು ಮುಂದಾದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದು ತಡೆಯುತ್ತಾರೆ. ಇವರು ರಾಜಾರೋಷವಾಗಿ ಅರಣ್ಯ ಜಾಗದಲ್ಲಿ ಜೆಸಿಬಿ ಮೂಲಕ ರಸ್ತೆ ನಿರ್ಮಿಸುತ್ತಿದ್ದಾರೆ. ಈಗ ಎಲ್ಲಿ ಹೋಗಿದ್ದಾರೆ ಅಧಿಕಾರಿಗಳು ಎಂದು ಪ್ರಶ್ನಿಸಿದರು.
ಇಲ್ಲಿ ಒಂದು ಅತಿಕ್ರಮಣ ಇದರಲ್ಲಿ ಈ ತರ ಮಾಡ್ತಾ ಇದ್ದಾರೆ ಹೇಳಿ ಬ್ರೇಕರ್ ಹಾಕೊಂಡು ಈ ಮೋದಿಯವರ ಸರ್ಕಾರದ ಟಾಯ್ಲೆಟ್ ಮಾಡ್ಲಿಕ್ಕಿದ್ರು ಸ್ಕೀಮ್ ಇದ್ರು ನಾವು ಟಾಯ್ಲೆಟ್ ಮಾಡುವಾಗ ಅದಕ್ಕೆ ಬಂದು ಫಾರೆಸ್ಟ್ ನವರು ಅಡ್ಡ ಹಾಕ್ತಾರೆ. ಈಗ ಇಲ್ಲಿ ನೀವು ನೋಡ್ಬೋದು, ನಿಮ್ಮ ಕಣ್ ಮುಂದೆನೆ ನೋಡ್ಬೋದು, ಈ ತರ ಸಿಚುವೇಶನ್ ಉಂಟು. ಆದ್ರೂ ಫಾರೆಸ್ಟ್ ನವರು ಯಾಕೆ ಸುಮ್ಮನಿದ್ದಾರೆ ಹೇಳಿ? ಇದು ಬಡವರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯ. ಮತ್ತೆ ಅವರೇನೋ ಹೇಳ್ತಿದ್ದಾರೆ ಸ್ಯಾಂಕ್ಷನ್ ಆಗಿದೆ ಅಂತ ಎರಡು ಎಕರೆ, ಅದ್ರದ್ದು ದಾಖಲೆ ಅಷ್ಟು ನಮ್ಗೆ ಕೊಡ್ಬೇಕು.
ನಿಮ್ಮ ಬಳಿ ದಾಖಲೆ ಪತ್ರಗಳಿದ್ದರೆ ನಮಗೆ ತೋರಿಸಿ ಎಂದು ಸ್ಥಳೀಯರು ಆಗ್ರಹಿಸಿದಾಗ ದತ್ತಾತ್ರೇಯ ಶೆಟ್ಟಿ ಪ್ರತಿಕ್ರಿಯೆ ನೀಡಿ, ಇಲಾಖೆಯವರು ಅರಣ್ಯ ಜಾಗವನ್ನ ನನ್ನ ಹೆಸರಿಗೆ ಬರೆದುಕೊಟ್ಟಿದ್ದಾರೆ, ಅಲ್ಲದೆ ರಸ್ತೆ ನಿರ್ಮಾಣ ಮಾಡಿಕೊಳ್ಳಲು ತಿಳಿಸಿದ್ದಾರೆ. ಈಗ ನೀವೆಷ್ಟೇ ಪ್ರತಿಭಟನೆ ಮಾಡಿದರೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಯಾರೂ ಇಲ್ಲಿಗೆ ಬರುವುದಿಲ್ಲ ಎಂದು ಇಲಾಖೆಯನ್ನ ತಮ್ಮ ಮುಷ್ಟಿಯಲ್ಲಿ ಇಟ್ಟುಕೊಂಡವರಂತೆ ಹೇಳಿದರು. ಸಿದ್ದನಬಾವಿ ವಾರ್ಡ್ನಲ್ಲಿ ಗಲಾಟೆ ವಿಷಯದ ಸುದ್ದಿ ತಿಳಿಯುತ್ತಿದ್ದಂತೆ ನೂರ ಹನ್ನೆರಡು ವಾಹನದ ಮೂಲಕ ತಕ್ಷಣ ಎಎಸ್ಐ ನಾಗರಾಜಪ್ಪ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳು ತೆರಳಿ ಪರಿಸ್ಥಿತಿ ತಿಳಿಗೊಳಿಸಿದರು. ಅರಣ್ಯ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಇತ್ಯರ್ಥಪಡಿಸಿಕೊಂಡು ರಸ್ತೆ ನಿರ್ಮಿಸಿಕೊಳ್ಳಿ ಎಂದು ಸೂಚನೆ ನೀಡಿದರು. ಪುರಸಭಾ ಮಾಜಿ ಸದಸ್ಯ ವಿಜು ಜಾರ್ಜ್, ಸ್ಥಳೀಯರಾದ ಗೀತಾ ಉಪ್ಪಾರ, ಶಂಕರ್ ದಾಮು ಉಪ್ಪಾರ, ರಾಧಾ ಉಪ್ಪಾರ, ರಮೇಶ್ ಉಪ್ಪಾರ, ರಾಘು ಉಪ್ಪಾರ, ವಿನಾಯಕ್ ಉಪ್ಪಾರ, ಉಲ್ಲಾಸ್ ಉಪ್ಪಾರ, ವಿಷ್ಣು ಉಪ್ಪಾರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕುಮಟಾ ತಾಲೂಕಿನ ಕಾಗಾಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೊಸಳೆ ಸಾಲದಿಂದ ಗಜನಿ ಭೂಮಿಗಳ ನಡುವೆ ಅಘನಾಶಿನಿಗೆ ತೆರಳುವ ಸುಮಾರು ಒಂದು ಕಿಲೋಮೀಟರ್ ರಸ್ತೆ ಹೊಂಡ ಗುಂಡಿಗಳಿಂದ ಕೂಡಿದ್ದು ವಾಹನ ಸಂಚಾರಕ್ಕೆ ತೀವ್ರ ಸಮಸ್ಯೆಯಾಗಿದೆ ಎಂದು ಸ್ಥಳೀಯರು ಅಸಮಾಧಾನ ತೋರ್ಪಡಿಸಿದ್ದಾರೆ. ಕಾಗಾಲದ ಮೊಸಳೆ ಸಾಲದ ರಸ್ತೆಯ ಕೆಲವು ಕಡೆ ಲಗೇಜ್ ರಿಕ್ಷಾಗಳು ಪಲ್ಟಿಯಾಗುವ ರೀತಿಯಲ್ಲಿ ರಸ್ತೆ ಹದಗೆಟ್ಟಿದೆ. ಈ ರಸ್ತೆಯಲ್ಲಿನ ಪ್ರಯಾಣ ಪ್ರಯಾಸವೆನಿಸುವ ಸ್ಥಿತಿ ಇದೆ. ಮೊಸಳೆ ಸಾಲದಲ್ಲಿ ಎರಡ್ನೂರರಿಂದ ಎರಡ್ನೂರ ಐವತ್ತು ಹಾಗೂ ಅಘನಾಶಿನಿಯಲ್ಲಿ ಸುಮಾರು ಮುನ್ನೂರರಿಂದ ಮುನ್ನೂರೈವತ್ತು ಮನೆಗಳಿವೆ. ಈ ಭಾಗದ ನಿವಾಸಿಗಳಿಗೆ ಕುಮಟಾಕ್ಕೆ ತೆರಳಲು ಮತ್ತು ದೈನಂದಿನ ಕೃಷಿ ಚಟುವಟಿಕೆಗಳಿಗೆ ಇದೇ ರಸ್ತೆ ಅನುಕೂಲವಾಗಿದ್ದು, ಮಧ್ಯಭಾಗದಲ್ಲಿ ಸುಮಾರು ಒಂದು ಕಿಲೋಮೀಟರ್ ರಸ್ತೆ ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿದೆ. ರಸ್ತೆಯ ತುಂಬೆಲ್ಲ ಹೊಂಡ ತುಂಬಿದ್ದು ದ್ವಿಚಕ್ರ ವಾಹನ ಸವಾರರು ಹೊಂಡದಲ್ಲಿ ಬಿದ್ದು ಪೆಟ್ಟು ಮಾಡಿಕೊಂಡ ಉದಾಹರಣೆಗಳು ಸಾಕಷ್ಟಿವೆ ಎಂದು ಸ್ಥಳೀಯ ನಾಗೇಶ್ ಪಟಗಾರ್ ಹೇಳಿದರು. ಹಲವು ಬಾರಿ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದರೂ ರಸ್ತೆ ದುರಸ್ತಿ ಕೈಗೊಂಡಿಲ್ಲ. ರಸ್ತೆಯ ಮಧ್ಯಭಾಗದಲ್ಲಿ ಅಂದಾಜು ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೈಡ್ ವಾಲ್ ನಿರ್ಮಾಣ ಮಾಡಿದ್ದಾರೆ. ಇದು ಪ್ರಯೋಜನಕ್ಕೆ ಬಾರದಂತಾಗಿದೆ. ಸರಿಯಾಗಿ ಮಣ್ಣು ಬರಾವ್ ಮಾಡಲಿಲ್ಲ. ಇದರಿಂದ ದೊಡ್ಡ ಗುಂಡಿ ಬಿದ್ದಿದೆ. ರಾತ್ರಿ ವೇಳೆ ಗುಂಡಿ ಗೋಚರಿಸದೆ ಸಾಕಷ್ಟು ಬಾರಿ ಉರುಳಿ ಬಿದ್ದ ಘಟನೆಯೂ ನಡೆದಿದೆ ಎಂದು ಸ್ಥಳೀಯ ನಿವಾಸಿ ರಾಘವೇಂದ್ರ ನಾಯ್ಕ್ ವಿವರಿಸಿದರು. ಕಳೆದ ಹತ್ತು ವರ್ಷಗಳ ಹಿಂದೆ ಡಾಂಬರೀಕರಣ ನಡೆಸಲಾಗಿತ್ತು. ಆ ಡಾಂಬರೀಕರಣ ಎಷ್ಟು ಕಳಪೆಯಾಗಿತ್ತೆಂದರೆ ರಸ್ತೆ ಮಧ್ಯೆ ಆರೇ ತಿಂಗಳಲ್ಲಿ ಗಿಡಗಳು ಹುಟ್ಟಿಕೊಂಡಿದ್ದವು. ನಂತರ ಒಂದು ವರ್ಷದಲ್ಲಿ ಎಲ್ಲಾ ಡಾಂಬರು ಕಿತ್ತೆದ್ದು ಹೋಯಿತು. ನಂತರ ಇಲ್ಲಿಗೆ ಕಾಯಕಲ್ಪ ದಕ್ಕಲಿಲ್ಲ. ಈ ಭಾಗದಲ್ಲಿರುವ ನೂರಾರು ಎಕರೆ ಕೃಷಿ ಭೂಮಿಗಳಿಗೆ ಸಾಗುವ ರೈತರಿಗೆ ಅನುಕೂಲವಾಗುವಂತೆ ಶಾಶ್ವತ ರಸ್ತೆ ನಿರ್ಮಾಣ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಒಂದು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಮೋರಿಕಟ್ಟೆ ಮಾಡಲಾಗಿದ್ದು, ಸಂಪೂರ್ಣ ಕಾಮಗಾರಿ ನಡೆಸದೆ ಬಿಲ್ ಪಾವತಿಸಲಾಗಿದೆ ಎಂದು ತಿಳಿದು ಬಂದಿದೆ. ಸರಿಯಾಗಿ ಮಣ್ಣು ಹಾಕದೆ ಹೊಂಡವನ್ನು ಹಾಗೆಯೇ ಬಿಟ್ಟಿದ್ದಾರೆ. ಭರತದ ಸಮಯದಲ್ಲಿ ಸಮುದ್ರದ ಉಪ್ಪು ನೀರು ಕೃಷಿ ಭೂಮಿಗೆ ಹೋಗದಂತೆ ತಡೆಯಲು ಇಪ್ಪತ್ತು ಸಾವಿರ ರೂಪಾಯಿ ಸ್ವಂತ ಖರ್ಚಿನಲ್ಲಿ ಕಟ್ಟೆ ನಿರ್ಮಾಣ ಮಾಡಿ ಹಲಗೆ ಅಳವಡಿಸಿಕೊಂಡಿದ್ದೇನೆ. ಇದಕ್ಕೆ ಪುನಃ ಗ್ರಾಮ ಪಂಚಾಯತ್ ಅನುದಾನ ಬಿಡುಗಡೆ ಮಾಡಿ ಕಾಟಾಚಾರಕ್ಕೆ ಕಟ್ಟೆ ನಿರ್ಮಿಸಿದ್ದಾರೆ. ಇಲ್ಲಿನ ಅನೇಕ ಕಾಮಗಾರಿಗಳು ಬಿಲ್ ಮಾಡಲಿಕ್ಕಷ್ಟೇ ಸೀಮಿತ, ಆದರೆ ಕೆಲಸ ಆಗಿಲ್ಲ ಎಂದು ನಾಗೇಶ್ ಪಟಗಾರ್ ಆರೋಪಿಸುತ್ತಾರೆ.
ನೋಡಿ, ನಮ್ದು ಅಲ್ಲಿಂದ ಒಂದು ಕಿಲೋಮೀಟರ್ ಆಗ್ಬೋದು, ಅರ್ಧ ಕಿಲೋಮೀಟರ್ ಆಗ್ಬೋದು, ರೋಡ್ ಒಂದು ಫುಲ್ ರಿಪೇರಿ ಆಗಬೇಕು. ಒಂದು ಒಂದು ಎರಡನೇದು ಏನದ ಕೇಳಿದ್ರೆ, ನೋಡಿ ಪಂಚಾಯತಲ್ಲಿ ಮಾಡಿ ಅರ್ಧಂಬರ್ಧ ಬಿಟ್ಟು ಹೋಗಾರೆ, ಗಾಡಿ ಓಡಾಡೋಂಗಿಲ್ಲ, ಬೈಕ್ ಓಡಾಡೋಂಗಿಲ್ಲ. ರಾತ್ರಿ ಕಪ್ಪಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರರು ಅಲ್ಲ, ಪಲ್ಟಿಯಾಗಿ ಬೀಳುವಂಥ ಪರಿಸ್ಥಿತಿ ಅದೇ. ಕೂಡಲೇ ಆಗ್ಬೇಕು. ಸಮಸ್ಯೆ ಎಲ್ಲ ಅಂದ್ರೆ ಹೊಂಡ ಮುರಿದು ಹೊಳೆ ನೀರು ಒಳಗೆ ಬೀಳ್ತದೆ. ಮಾಡುದಾರು ಮಾಡಿ, ಇಲ್ಲ ಹಂಗೆ ಇರಲಿ. ಅದು ಎಷ್ಟೋ ಕಾಲದಿಂದ ಉಳ್ದದ ಇದು. ಅದನ್ನು ಎಲ್ಲ ಅದಕ್ಕೆ ಒಂದು ಲಕ್ಷದ ನಲ್ವತ್ತು ಸಾವಿರ ಮಂಜೂರಿ ಆಗಿದೆ.
ಅಘನಾಶಿನಿ ತದಡಿ ಸಂಪರ್ಕಿಸುವ ಬಾರ್ಜ್ ರಸ್ತೆಯು ಕೆಸರಿನಿಂದ ಕೂಡಿದ್ದು ಸಂಚಾರ ಮಾಡಲು ಸಾಧ್ಯವಾಗದಂತಹ ಸ್ಥಿತಿಯಲ್ಲಿದೆ. ರಸ್ತೆಯ ತುಂಬೆಲ್ಲ ರಾಡಿ ಮಿಶ್ರಿತ ಮಣ್ಣು ಹರಡಿಕೊಂಡಿದ್ದು ಗೋಕರ್ಣ ಭಾಗದಿಂದ ಕುಮಟಾಕ್ಕೆ ಹಾಗೂ ಕುಮಟಾದಿಂದ ಗೋಕರ್ಣಕ್ಕೆ ಸಾರ್ವಜನಿಕರು ಸೇರಿದಂತೆ ನೂರಾರು ಪ್ರವಾಸಿಗರು ಓಡಾಡುತ್ತಾರೆ. ಇತ್ತೀಚೆಗೆ ಹಳೆ ಬಾರ್ಜ್ ದುರಸ್ತಿಗೊಂಡು ಕಾರ್ಯನಿರ್ವಹಿಸುತ್ತಿದ್ದರೂ ರಸ್ತೆ ಮಾತ್ರ ದ್ವಿಚಕ್ರ ವಾಹನ ಸವಾರರನ್ನ ಅಪಹಾಸ್ಯದಿಂದ ನೋಡುವಂತಿದೆ. ಮೂಲತ್ವ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಏಳನೇ ಮೂಲತ್ವ ವಿಶ್ವ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೊಂದನ್ನ ಪದ್ಮಶ್ರೀ ಸುಕ್ರಿಗೌಡರಿಗೆ ರವಿವಾರ ಅಂಕೋಲಾದ ಬಡಗೇರಿ ಸುಕ್ರಜ್ಜಿ ಗೌಡರ ಮನೆಯಂಗಳದಲ್ಲಿ ನೀಡಿ ಗೌರವಿಸಲಾಯಿತು. ಮೂಲತ್ವ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಪ್ರಕಾಶ್ ಮಾತನಾಡಿ, ಮೂಲತ್ವ ವಿಶ್ವ ಪ್ರಶಸ್ತಿಯನ್ನ ಈಗಾಗಲೇ ಮಂಗಳೂರಿನ ಹಾಜಬ್ಬ, ವೆಸ್ಟ್ ಬೆಂಗಾಲದ ಓರ್ವ ಆಸ್ಪತ್ರೆ ಕಟ್ಟಿದವರಿಗೆ, ಮಹಾರಾಷ್ಟ್ರದವರಿಗೆ ಹೀಗೆ ಕೊಡುತ್ತಾ ಬಂದಿದ್ದೇವೆ ಎಂದರು. ಈ ವರ್ಷ ಸುಕ್ರಜ್ಜಿಗೆ ಅವರ ಮನೆಯಂಗಳದಲ್ಲಿ ನೀಡಲಾಗುತ್ತದೆ. ಪ್ರಶಸ್ತಿಯ ಮೊತ್ತ ಐವತ್ತು ಸಾವಿರದ ಒಂದು ರೂಪಾಯಿ ಆಗಿದೆ. ಎಲ್ಲೇ ಪ್ರಶಸ್ತಿ ನೀಡಿದರೂ ಮನೆಯಂಗಳದಲ್ಲಿ ಕಾರ್ಯಕ್ರಮ ಸಂತೋಷ ತಂದಿದೆ ಎಂದರು. ಲೇಖಕಿ ಕವಿಯತ್ರಿ ಅಕ್ಷತಾ ಕೃಷ್ಣಮೂರ್ತಿ ಮಾತನಾಡಿ, ಇವರ ಹಾಡು ಎಲ್ಲೆಡೆ ಪಸರಿಸಿದೆ. ಅನಕ್ಷರಸ್ಥೆಯಾದರೂ ಹಾಡುವ ಕಲೆ ಮೂಲಕ ಈಗಿನ ತಲೆಮಾರಿಗೆ ಸುಕ್ರಜ್ಜಿ ಮಾದರಿಯಾಗುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸುಕ್ರಜ್ಜಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಈ ಗೌರವ ವಿಶೇಷವಾದುದು. ನನಗೆ ನೀನು ನಿನಗೆ ನಾನು ಎನ್ನುವ ಮಾತುಗಳಿಗೆ ಇದು ಸ್ಫೂರ್ತಿ ಎಂದು ಸುಕ್ರಿಗೌಡ ತಿಳಿಸಿದರು. ಪ್ಲಾಸ್ಟಿಕ್ ಮುಕ್ತಗೊಳಿಸಲು ಎಲ್ಲರಿಗೂ ಬಟ್ಟೆ ಚೀಲ, ಮಾಸ್ಕ್ ನೀಡಿ ಗೌರವಿಸಲಾಯಿತು. ಹಾಲಕ್ಕಿ ಮಹಿಳೆಯರ ಜನಪದ ಹಾಡು ಪ್ರಾರ್ಥನೆ ಕಾರ್ಯಕ್ರಮಕ್ಕೆ ಮುದ ನೀಡಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ಮಾಧವ್ ನಾಯ್ಕ್, ರಾಮಾ ನಾಯ್ಕ್, ಹಾಲಕ್ಕಿ ಸಮಾಜದ ಬಾಂಧವರು ದಿನೇಶ್, ಮೂಲತ್ವ ಫೌಂಡೇಶನ್ನ ಕಲ್ಪನಾ, ಮನೀಶ್ ವಿಜೇತ, ಗುಣವತಿ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.